ಇನ್ನು ಬೆಂಗಳೂರಿನಲ್ಲಿ ದಸರಾ ಹಬ್ಬಕ್ಕೆ ಖರೀದಿಯ ಭರಾಟೆ ಜೋರಾಗಿದೆ. ಕೆಆರ್ ಮಾರ್ಕೆಟ್ ಅಲ್ಲಂತೂ ಖರೀದಿ ಬಹಳ ಜೋರಾಗಿ ನಡೆಸ್ತಾ ಇದ್ದಾರೆ ನಮ್ಮ ಜನ. ಆಯುಧ ಪೂಜೆಗೆ ಜನರಿಗೆ ಈಗ ಬೆಲೆ ಏರಿಕೆಯ ಬಿಸಿ ಕೂಡ ತಟ್ಟಿದೆ. ಯಾವುದೇ ಹಬ್ಬ ಹರಿದಿನ ಬಂದ್ರೆ ಸಾಮಾನ್ಯವಾಗಿ ನಾವು ಗಮನಿಸೋದೇ ಇದು, ಬೆಲೆ ಏರಿಕೆಯ ಬಿಸಿ ಜನರಿಗೆ ತಟ್ಟೆ ತಟ್ಟುತ್ತೆ. ಆದ್ರೆ ಏನ್ ಮಾಡೋದು, ಹಬ್ಬವನ್ನ ಆಚರಣೆ ಮಾಡಲೇಬೇಕು, ಪೂಜೆ ಪುನಸ್ಕಾರಗಳಿಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನ ಸಾಮಗ್ರಿಗಳನ್ನ ಖರೀದಿ ಮಾಡಲೇಬೇಕಾಗತ್ತೆ. ಹೂ ಹಣ್ಣು ಬೆಲೆ ಏರಿಕೆಗೆ ಜನ ಸುಸ್ತಾಗಿ ಹೋಗಿದ್ದಾರೆ. ಗುಲಾಬಿ ಹಾರ ನಾಲ್ಕು ಸಾವಿರ ರೂಪಾಯಿ ತನಕ ಮಾರಾಟ ಆಗ್ತಾ ಇದೆ. ಇನ್ನು ಇತರೆ ಹೂಗಳ ಹಾರ ಕೂಡ ಒಂದು ಸಾವಿರ ರೂಪಾಯಿಯ ದರ ಏರಿಕೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಏನಪ್ಪಾ ಹಬ್ಬ ಹರಿದಿನ ಬಂದ್ರೆ ಈ ರೀತಿಯಾಗಿ ಹೂ ಹಣ್ಣುಗಳ ದರ ಏರಿಕೆಯಾಗತ್ತೆ, ಆದ್ರೆ ಏನ್ ಮಾಡೋದು, ಖರೀದಿ ಮಾಡಲೇಬೇಕು, ನಮಗೆ ಬೇರೆ ಮಾರ್ಗ ಇಲ್ಲ ಅಂತ ಹೇಳಿ ಜನ ಹೂ ಹಣ್ಣುಗಳ ಖರೀದಿಯಲ್ಲಿ ತೊಡಗಿಸಿಕೊಂಡಿರುವಂತಹ ದೃಶ್ಯಗಳನ್ನು ನೀವು ಗಮನಿಸಬಹುದು.
ಸ್ವಲ್ಪ ಜಾಸ್ತಿ ಇದೆ ಸರ್ ರೇಟೆಲ್ಲ. ಹಬ್ಬ ಸ ಸಿಂಪಲ್ಲಾಗಿ ಮಾಡ್ತಾಯಿದ್ವಿ ಅಷ್ಟೇ. ಹೂವೆಲ್ಲ ರೇಟ್ ಜಾಸ್ತಿ ಇದೆ. ಒಳಗಡೆ ಹೋದರೆ ಆಚೆ ಬರೋಕ್ಕೆ ಒಂದು ಅವರ್ ಆಗತ್ತೆ. ಫುಲ್ಲು ಟ್ರಾಫಿಕ್ ಇದೆ. ಅದು ಮಾರು ನೂರು ರೂಪಾಯಿ ಇದೆ, ಆರು ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಇದೆ, ಎಂಟುನೂರು ರೂಪಾಯಿ ಇದೆ, ಸಾವಿರ ರೂಪಾಯಿ ಇದೆ, ಹಂಗಿದೆ ಸರ್. ಸಿಕ್ಕಾಪಟ್ಟೆ ಕೂಟ ಸರ್, ಸಿಕ್ಕಾಪಟ್ಟೆ ಸೆಕೆ. ಒಳಗಡೆ ಹೋದರೆ ಆಚೆ ಬರೋಕ್ಕೆ ಕಷ್ಟ ಇದೆ.
ಅಲ್ಲಿ ಕಾಲಿಡಕ್ ಆಗ್ತಾ ಇಲ್ಲ, ಅಷ್ಟು ಜನ ಇದೆ. ರೇಟ್ ಅಂದ್ರೆ ರೇಟ್ ಬಗ್ಗೆ ಕೇಳಂಗೇ ಇಲ್ಲ ಬಿಡಿ, ಎಲ್ಲ ಹೂವು ಮಾತಾಡ್ಸಂಗೇ ಇಲ್ಲ. ಇನ್ನು ಮಿಕ್ಕಿದೆಲ್ಲ ಏನು ಮಾಮೂಲಿ ಇದೆ, ಹೂವನ್ನೇ ಜಾಸ್ತಿ ರೇಟ್ ಇರೋದು. ನಾವು ಎಲ್ಲ ಹೂವು, ಎಲ್ಲ ಥರ ಹೂವು ಮತ್ತು ಹಣ್ಣು ಎಲ್ಲ ಬಾಳೆ ಕಂಬ ಅದೆಲ್ಲ ಪರ್ಚೇಸ್.
ಕುಂಬಳಕಾಯಿನೇ ನಲವತ್ತು ರೂಪಾಯಿ ಸುಮ್ಮನೆ, ಏನು ಹೇಳೋದು. ಸೇವಂತಿಗೆ ಹೂವು ನೂರ ಇಪ್ಪತ್ತು ನೂರ ಎಂಬತ್ತು ರೂಪಾಯಿ ಮಾರು. ಏನು ಮಾರ್ಕೆಟಲ್ಲಿ ಒಳಗೆ ಹೋಗೋಕ್ಕಾಗಲ್ಲ, ಅಷ್ಟು ಹೆವಿ ಜನ, ಫುಲ್ ಕ್ರೌಡ್ ಇದೆ. ಒಳಗೆ ಹೋಗಕ್ಕೆ ಒನ್ ಅವರ್ ಅಷ್ಟೇ ಟೈಮು, ಹೊರಗೆ ಬರೋಕೆ ಒನ್ ಅವರ್ ಟೈಮು. ಅಲ್ಲಿ ಶಾಪಿಂಗ್ ಮಾಡೋಕಂದ್ರೂ ಅಪ್ಪ ಏನು ತಗೋಬೇಕು ಏನು ಬಿಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹೆವಿ ರೇಟ್ ತುಂಬ, ರೇಟ್ ಅಂದ್ರೂ ಬಿಡಿ ಮಾತಾಡಂಗಿಲ್ಲ. ಕೊಳ್ತೋಗಿರೋ ಸೇವಂತಿಗೆ.
ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ ಪ್ರತ್ಯಕ್ಷ ವರದಿಯ ಮೂಲಕ ನಮ್ಮ ರಿಪೋರ್ಟರ್ ಮಂಜುನಾಥ್, ನೋಡೋಣ.
ಯಾವುದೇ ಹಬ್ಬ ಬಂತು ಅಂದ್ರೆ ಸಾಕು, ಕೆ ಆರ್ ಮಾರ್ಕೆಟ್ ಅಂತೂ ಕಂಪ್ಲೀಟ್ ಆಗಿ ಜನಜಂಗುಳಿಯಿಂದ ಕೂಡಿರುತ್ತೆ. ಇವತ್ತು ದಸರಾ ವಿಜಯದಶಮಿ ಹಿನ್ನೆಲೆಯಲ್ಲಿ ಈಗಾಗಲೇ ಹೂ ಖರೀದಿಗೆ ಮುಗಿಬಿದ್ದಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಕೆ ಆರ್ ಮಾರುಕಟ್ಟೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಯಾವ ರೀತಿಯಾಗಿ ಇವತ್ತು ಹೂವು ಖರೀದಿಗೆ ಮುಂದಾಗಿದ್ದಾರೆ ಅಂತ ಹೇಳ್ಬಿಟ್ಟು, ಅದರಲ್ಲಿ ಹೂವಿನ ರೇಟ್ ಅಂತೂ ಇವತ್ತು ಗಗನಕ್ಕೇರಿದೆ. ರಾತ್ರಿಯಿಂದಲೂ ಕೂಡ ಅಷ್ಟೇ, ಬೆಳಗಿನ ಜಾವ ನಾಲ್ಕು ಗಂಟೆಯಿಂದಲೂ ಇಲ್ಲಿ ಬಂದು ಜನರು ಹೂವನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೂವಿನ ರೇಟ್ ಅಂತೂ ಇವತ್ತು ಗಗನಕ್ಕೆ ಹೋಗಿದೆ. ಒಂದೊಂದು ಹೂ ಒಂದೊಂದು ರೇಟನ್ನು ಈಗಾಗಲೇ ಮಾರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಮಲ್ಲಿಗೆ ಹೂ ಒಂದು ಕೆಜಿಗೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿವರೆಗೂ ಇವತ್ತು ತಗೊಳ್ತಾ ಇರುವಂತಹದ್ದು. ಜೊತೆಗೆ ಕನಕಾಂಬರ ಅಂತೂ ನಿಜಕ್ಕೂ ಕೂಡ ಅಷ್ಟು ಎರಡು ಸಾವಿರ ರೂಪಾಯಿ ಮೇಲೆ ಒಂದು ಕೆಜಿಗೆ ಹೋಗಿರುವಂತದ್ದು. ಇನ್ನು ಗುಲಾಬಿ ಹೂವು ನಾನ್ನೂರಿಂದ ಐನೂರು ರೂಪಾಯಿ, ಸೇವಂತಿ ಹೂವು ಇನ್ನೂರಿಂದ ಮುನ್ನೂರು ರೂಪಾಯಿ, ಕಾಕಡ ಹೂವು ಆರ್ನೂರಿಂದ ಎಂಟುನೂರು, ಈ ರೀತಿಯಾಗಿ ಇವತ್ತಿನ ಬೆಲೆ ಇರುವಂತದ್ದು. ಒಂದ್ ಕಡೆ ಬೆಲೆ ಜಾಸ್ತಿ ಆದ್ರೂ ಕೂಡ ಅಷ್ಟೇ, ಇವತ್ತು ವಿಜಯದಶಮಿ ಜೊತೆಗೆ ಆಯುಧ ಪೂಜೆ ಇರುವಂತಹ ಕಾರಣಕ್ಕೋಸ್ಕರ ತಮ್ಮ ತಮ್ಮ ವೆಹಿಕಲ್ಗೆ ನಾವು ಸಿಂಗಾರವನ್ನ ಮಾಡಿಕೊಂಡು ಪೂಜೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಎಷ್ಟೇ ರೇಟ್ ಆದ್ರೂ ಕೂಡ ಅಷ್ಟೇ ನಾವು ಖರೀದಿ ಮಾಡ್ತೀವಿ ಅಂತೇಳಿ ಜನ ಬಂದಿರುವಂತ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ನೀವು. ಕಂಪ್ಲೀಟ್ ಆಗಿ ಕೆ ಆರ್ ಮಾರುಕಟ್ಟೆ ಯಾವ ರೀತಿಯಾಗಿ ಜನಜಂಗುಳಿಯಿಂದ ಕೂಡಿದೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಬಾಳೆ ದಿಂಡಾಗಿರ್ಬೋದು, ಇದನ್ನು ಕೂಡ ಖರೀದಿ ಮಾಡೋದಕ್ಕೆ ಈಗಾಗಲೇ ಮುಗಿಬಿದ್ದಿದ್ದಾರೆ. ಯಾವ ರೀತಿಯಾಗಿ ಅಂತಂದ್ರೆ ಜನ ಇವತ್ತು ಎಷ್ಟೇ ರೇಟ್ ಆದ್ರೂ ಪರವಾಗಿಲ್ಲಪ್ಪ, ಇವತ್ತೊಂದಿನಕ್ಕೆ ನಾವು ಕೊಟ್ಟು ಹೂವನ್ನ ಖರೀದಿ ಮಾಡ್ತೀವಿ, ಬಾಳೆ ದಿಂಡು ಖರೀದಿ ಮಾಡ್ತೀವಿ, ಬೂದ್ ಗುಂಬಳಕಾಯನ್ನ ಖರೀದಿ ಮಾಡ್ತೀವಿ, ಬಾಳೆಹಣ್ಣು ಖರೀದಿ ಮಾಡ್ತೀವಿ ಅಂತ ಮುಗಿಬಿದ್ದಿರುವಂತದ್ದು. ಇನ್ನು ಈ ಅವಿನ್ಯೂ ರೋಡ್ ಅನ್ನ ಒಮ್ಮೆ ಗಮನಿಸ್ತಾ ಇರ್ಬೋದು ನೀವು, ಯಾವ ರೀತಿಯಾಗಿ ಕ್ರೌಡ್ ತುಂಬಿಕೊಂಡಿದೆ ಅಂತ ಹೇಳ್ಬಿಟ್ಟು ಜನ ಕೂಡ ಹೋಗೋಕ್ಕಾಗ್ತಿಲ್ಲ, ಒಬ್ಬರ ಮೇಲೊಬ್ಬರು ಬಿದ್ದು ಹೂವನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಕ್ಯಾಮ್ರಾಮನ್ ಎಡ್ವಿನ್ ಝೂಮ್ ಮಾಡಿ ತೋರಿಸ್ತಾ ಇದ್ದಾರೆ ಯಾವ ರೀತಿಯಾಗಿ ಕ್ರೌಡ್ ಗ್ಯಾದರ್ ಆಗಿದೆ ಒಂದು ಕೇರ್ ಮಾರ್ಕೆಟ್ ಅಲ್ಲಿ ಅಂತ ಹೇಳ್ಬಿಟ್ಟು. ಕೇರ್ ಮಾರ್ಕೆಟ್ ನ ಕಂಪ್ಲೀಟ್ ಆಗಿ ಅವಿನ್ಯೂ ರೋಡ್ ಅವ್ರಿಗೂ ಕೂಡ ಅಷ್ಟೇ ಇದೇ ರೀತಿಯಾದಂತಹ ಜನಜಂಗುಳಿಯಿಂದ ಕೂಡಿರುವಂತದ್ದು. ಇನ್ನು ವೆಹಿಕಲ್ ಅನ್ನ ಕಂಪ್ಲೀಟ್ ಕಂಪ್ಲೀಟ್ ಆಗಿ ಡೈವರ್ಷನ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ವೆಹಿಕಲ್ಗಳು ಕೇರ್ ಮಾರ್ಕೆಟ್ ನ ಒಳಭಾಗದಲ್ಲಿ ಹೋಗದ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಪೊಲೀಸರು ಎಲ್ಲಾ ರೀತಿಯಂತಹ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ರೀತಿಯಾಗಿ ಕ್ರೌಡ್ ಇರುವಂತಹ ಕಾರಣಕ್ಕೋಸ್ಕರ ಟ್ರಾಫಿಕ್ ಏನಾದ್ರೂ ಸಮಸ್ಯೆ ಆಯ್ತು ಅಂತಂದ್ರೆ ವೆಹಿಕಲ್ ಹೊರಗಡೆ ಹೋಗಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ವೆಹಿಕಲ್ ನ ಸ್ಟಾಪ್ ಮಾಡಿದರೆ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಆದ್ರೂ ಕೂಡ ಒಂದೆರಡು ವೆಹಿಕಲ್ಗಳು ಬಂದು ಅವು ಕೂಡ ಅಷ್ಟೇ ಹೋಗೋಕ್ಕೂ ಕೂಡ ಆಗದೆ ಪರದಾಡುವಂತಹ ಸ್ಥಿತಿ ಇವತ್ತು ಕೇರ್ ಮಾರ್ಕೆಟ್ ನಲ್ಲಿ ನಿರ್ಮಾಣ ಆಗಿರುವಂತಹದ್ದು. ಕ್ರೌಡ್ ಇಷ್ಟೆಲ್ಲ ಇದ್ದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಟ್ರಾಫಿಕ್ ಜಾಮ್ ಆಗದ ರೀತಿಯಲ್ಲಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಒಟ್ನಲ್ಲಿ ಈ ಬಾರಿಯ ದಸರಾಕ್ಕೆ ಹೂವಿನ ರೇಟ್ ಜಾಸ್ತಿ ಆಗಿದೆ. ರೇಟ್ ಜಾಸ್ತಿ ಆದ್ರೂ ಕೂಡ ಅಷ್ಟೇ ಇವತ್ತು ನಾವು ಯಾವುದೇ ಕಾರಣಕ್ಕೂ ಹೂ ಖರೀದಿ ಮಾತ್ರ ನಿಲ್ಸಲ್ಲ ಅಂತ ಹೇಳ್ಬಿಟ್ಟು ಸಾವಿರಾರು ಸಂಖ್ಯೆಯಲ್ಲಿ ಮಾರ್ಕೆಟ್ಗೆ ಬಂದು ಹೂವನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ಮಂಜು, News eighteen, Bengaluru.